ನಮಸ್ತೆ ಸ್ನೇಹಿತರೆ, Kavitha Fashion Lokaಕ್ಕೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋ ಮಾಡ್ತಾಯಿದ್ದೀನಿ. ಇವತ್ತಿನ ಇವತ್ತಿನ ವಿಡಿಯೋದಲ್ಲಿ ನಾನು ಗೌನ್ ಯಾವ ಥರ ಸ್ಟಿಚಿಂಗ್ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಹಿಂದಿನ ವಿಡಿಯೋದಲ್ಲಿ ನಾನು ಯಾವ ಥರ ಕಟ್ಟಿಂಗ್ ಮಾಡೋದನ್ನು ತೋರಿಸಿದ್ದೆ. ಈಗ ಈ ವಿಡಿಯೋದಲ್ಲಿ ನಾನು ಯಾವ ಥರ ಸ್ಟಿಚಿಂಗ್ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ನೋಡಿ, ಲೈನಿಂಗ್ ಕಟ್ಟಿಂಗ್ ಮಾಡಿ ಇಟ್ಕೊಂಡಿದ್ದೀನಿ. ಕಟ್ಟಿಂಗ್ ಮಾಡಿಕೊಂಡು ಸೆಂಟ್ರಿಗೆ ಒಂದು ನ್ಯಾಚ್ ಇಟ್ಕೊಳ್ತೀನಿ. ನ್ಯಾಚ್ ಇಟ್ಕೊಂಡು ಲೈನಿಂಗ್ ಎಲ್ಲನೂ ಇನ್ನು ಕ್ಲೀನಾಗಿ ಅಟ್ಯಾಚ್ ಮಾಡ್ಕೊಳ್ತೀನಿ. ಇದು ಸ್ವಲ್ಪ ತೆಳ್ಳ ಇದೆ ಬಟ್ಟೆ ಇದು. ಇದಕ್ಕೆ ಪಾಲಿಸ್ಟರ್ ಲೈನಿಂಗ್ ಹಾಕಿದ್ದೀನಿ. ಇದು ಮೆರೂನ್ ಕಲರು ಮತ್ತು ಗೋಲ್ಡ್ ಫ್ಲವರ್ ಇದೆ ಇದು. ನೋಡಿ, ಇವಾಗ ಫ್ರಂಟು ಲೈನಿಂಗು ಪೀಸು ಅಟ್ಯಾಚ್ ಮಾಡಿಕೊಂಡು ಎಲ್ಲ ಖರ್ಚೆಲ್ಲ ಕಟ್ ಮಾಡ್ಕೊತೀನಿ. ಇದು ಡಾಟು ಮಾರ್ಕಿಂಗ್ ಮಾಡಿದ್ದೆ ನಾಲ್ಕು ಇಂಚು ಉದ್ದಕ್ಕೆ, ಅದನ್ನು ಮಾ ಡಾಟ್ ಇಟ್ಕೊಳ್ತೀನಿ. ಇದು ಬ್ಯಾಕ್ ಸೈಡ್, ಇದು ಬ್ಯಾಕ್ ಸೈಡೂ ಅಷ್ಟೇ. ನಾನು ಫೋನ್ ಎಲ್ಲ ಇದು ಲೆಹಂಗಾ ಪೀಸ್ನ ಸೀದಾ ಮಾಡ್ಕೊಳ್ತೀನಿ. ಆಮೇಲೆ ಇದನ್ನು ಉಲ್ ಲೈನಿಂಗ್ ಉಲ್ಟಾ ಹಾಕ್ಕೊಂಡು ಅಟ್ಯಾಚ್ ಮಾಡಿಬಿಟ್ಟು ತಿರ್ಗಿ ಅದು ಪೀಸ್ನ ಸೀದಾ ಮಾ ಕಾಣೋ ಥರನೇ ಮಾಡ್ಕೊತೀನಿ. ಇಲ್ಲಾಂದರೆ ಹಿಂಗೆ ಉಲ್ಟಾ ಹೊಲ್ತೀನಿ ಅಂದರೆ ಅದು ಸ್ವಲ್ಪ ಬಟ್ಟೆ ರಿಂಕಲ್ಸ್ ಥರ ಆ ಥರ ಬರುತ್ತೆ. ನಾವು ಸ್ಟ್ರೈಟಾಗಿ ಇಟ್ಕೊಂಡು ಮಾಡ್ಕೊಳ್ಳೋದ್ರಿಂದ ನಾವು ಕ್ಲೀನಾಗಿ ಎಳ್ಕೊಂಡು ಮಾಡ್ಕೊಳ್ಬೋದು. ನೋಡಿ, ಇದನ್ನು ಅಷ್ಟೇ ಬ್ಯಾಕ್ ಸೈಡು ಅಷ್ಟೇ ಮಾರ್ಕಿಂಗ್ ಮಾಡಿ ಇಟ್ಕೊಂಡಿದ್ದೆ ನಾನು. ಡಾಟು ಡಾಟ್ ಇಟ್ಕೊಳ್ತಾ ಇದ್ದೀನಿ. ಇವಾಗ ಬ್ಯಾಕ್ ಲೆಂತು ಎಷ್ಟಿದೆ ಅಂತ ನೋಡ್ಕೊಳ್ತಾ ಇದ್ದೀನಿ. ಅದು ನಾಲ್ಕಿದೆ. ನಾಲ್ಕಿಗೆ ಹಾಗೆ ಲೈನ್ ಹಾಗೆ ಕಟ್ಟಿಂಗ್ ಮಾಡ್ಕೊಳ್ತೀನಿ ಸ್ವಲ್ಪ ರೌಂಡಾಗಿ, ಸ್ವಲ್ಪ ಅಗಲವಾಗಿ. ಮತ್ತು ಇದು ಜಿಪ್ ಅಟ್ಯಾಚಿಂಗ್ ಮಾಡಬೇಕು, ಅದಕ್ಕೆ ಕಟ್ಟಿಂಗ್ ಮಾಡಿಕೊಂಡು ನೋಡಿ ಅದ್ರ ಮೇಲೆ ಒಂದು ಬಟ್ಟೆ ಆ ಕಡೆ ಈ ಕಡೆ ಜರುಗಬಾರ್ದು ಅಂತ ಆ ಪೀಸನ್ನು ಮತ್ತು ಲೈನಿಂಗ್ ಪೀಸ್ ಎರಡು ಅಟ್ಯಾಚ್ ಮಾಡ್ಕೊತೀನಿ. ಅಟ್ಯಾಚ್ ಮಾಡಿಕೊಂಡು ಇಟ್ಕೊಳ್ತೀನಿ. ಇದು ಸ್ಲೀವ್ಗೆ ಬಟ್ಟೆ ಸಾಲಿಲ್ಲ ಅಂತ ಹೇಳಿದ್ನಲ್ವ ಹಿಂದಿನ ವೀಡಿಯೋದಲ್ಲಿ. ಇವಾಗ ಅದಕ್ಕೆ ಏನು ಮಾಡ್ತೀನಿ, ಒಂದು ಕಡೆ ದೊಡ್ಡ ಬಾರ್ಡ್ರು ಕೊಟ್ಟಿದ್ದಾನೆ, ಒಂದು ಕಡೆ ಚಿಕ್ಕ ಬಾರ್ಡ್ರು ಕೊಟ್ಟಿದ್ದಾನೆ. ಅದಕ್ಕೆ ಏನು ಮಾಡ್ತೀನಿ ನಾನು, ಎರಡು ಬಾರ್ಡ್ರನ್ನು ಕಟ್ ಮಾಡಿಬಿಟ್ಟು ಫ್ರಂಟ್ ಪೀಸಲ್ಲಿ ಒಂದು ಸ್ವಲ್ಪ ಬಾರ್ಡ್ರು ಕಟ್ ಮಾಡಿಟ್ಟಿದ್ದೆ, ಅದನ್ನು ಒಂದು ಸ್ಲೀವ್ಗೆ ಹಾಕ್ತೀನಿ. ಮತ್ತು ಇನ್ನೊಂದು ಸ್ಲೀವ್ಗೆ ಅದೇ ಅದೇ ಬಟ್ಟೆಲಿ ಬಟ್ಟೆ ಮಿಕ್ಕಿತ್ತಲ್ವ ಅದನ್ನು ಅಟ್ಯಾಚ್ ಮಾಡ್ತೀನಿ. ಈ ಥರ ಮಾಡ್ಕೊಡ್ತೀನಿ. ಇದು ಪ್ಲೈನ್ ಇದೆ ಸ್ಲೀವು. ಆ ಸ್ಲೀವ್ ಲೆಂತ್ ಬಂದು ಇಪ್ಪತ್ತೊಂದು ಇಂಚಿದೆ. ಅದಕ್ಕೆ ನೋಡಿ ಲೈನಿಂಗ್ ಅಟ್ಯಾಚ್ ಮಾಡಿಬಿಟ್ಟು ನೋಡಿ ಈಗ ಸೀದಾ ಒಂದು ಸತಿ ಉಲ್ಟಾ ಅಟ್ಯಾಚ್ ಮಾಡಿಬಿಟ್ಟು ಅದ್ರ ಮೇಲೆ ಸೀದಾ ಇಟ್ಕೊಂಡು ಈ ಥರ ಎಳ್ಕೊಂಡು ಕ್ಲೀನಾಗಿ ಮಾರ್ಕ್ ಮಾಡ್ಕೊ ಸ್ಟಿಚಿಂಗ್ ಮಾಡ್ಕೊಳ್ತೀನಿ. ಸ್ಲೀವ್ ಲೆಂತ್ ಉದ್ದ ಇದೆ ಇವ್ರದ್ದು. ನೋಡಿ, ಒಂದು ಸ್ಲೀವ್ ಆಯ್ತು. ಈಗ ಇನ್ನೊಂದು ಸ್ಲೀವಿಗೆ ಸ್ಲೀವ್ ಪೀಸು ಮೇನ್ ಪೀಸ್ನ ಒಂದು ಫೋಲ್ಡಿಂಗ್ ಮಾಡಿಕೊಂಡು ಸ್ಟಿಚಿಂಗ್ ಮಾಡ್ಕೊತೀನಿ. ಆಮೇಲೆ ಇನ್ನೊಂದು ಪೀಸ್ನ ಅದ್ರ ಮೇಲೆ ಒಂದು ಸ್ಟಿಚಿಂಗ್ ಹಾಕ್ಕೊಳ್ತೀನಿ. ಫುಲ್ಲನ್ನು ಫುಲ್ಲು ಸ್ಟಿಚಿಂಗ್ ಹಾಕ್ಕೊಂಡು ಏನು ಮಾಡ್ತೀನಿ, ಇವಾಗೆಲ್ಲನೂ ಎಕ್ಸ್ಟ್ರಾ ಪೀಸ್ ಉಳಿದಿರುತ್ತಲ್ವ ಅವನ್ನೆಲ್ಲ ಕಟ್ ಮಾಡ್ಕೊಳ್ತೀನಿ. ತುಂಬ ಈಸಿಯಾಗಿ ಗೌನ್ ಹೊಲಿಬೋದು ಇದು. ಇದು ಏನು ಫ್ರಿಲ್ ಬರುತ್ತೆ, ಇದು ಅಂಬ್ರಲ್ಲ ಅಲ್ಲ, ನಾರ್ಮಲ್ ಗೌನ್ ಥರನೇ ಬರುತ್ತೆ ಇದು. ತುಂಬ ಈಸಿಯಾಗಿ ಮಾಡ್ಬೋದು. ಇದಕ್ಕೆ ಕ್ಯಾನ್ವಾಸು ಆ ಥರ ಯಾವುದೇ ಏನು ಹಾಕಲ್ಲ ನಾನು, ಡೈರೆಕ್ಟಾಗಿ ಹೊಲ್ಕೊಳ್ತೀನಿ. ಇದು ಬ್ಯಾಗ್ ಜಿಪ್ಗೆ ಜಿಪ್ ಬೇಕಿತ್ತು, ಜಿಪ್ ಅಟ್ಯಾಚ್ ಮಾಡಬೇಕಿತ್ತು. ಅದಕ್ಕೆ ಒಂದು ಸ್ವಲ್ಪ ಬಟ್ಟೆ ಅಟ್ಯಾಚ್ ಮಾಡಬೇಕಿತ್ತು. ಅದಕ್ಕೆ ಏನು ಮಾಡಿದೆ, ಇದು ಬಾರ್ಡ್ರು ಸ್ವಲ್ಪ ಬಟ್ಟೆ ಮಿಕ್ಕಿತ್ತು, ಅದನ್ನೇ ಕಟ್ ಮಾಡ್ತಾಯಿದ್ದೀನಿ. ನೋಡಿ, ಅದು ಮೀಶೋಲ್ಲಿ ನನ್ನ ಮಗಳು ಬೆಲ್ಟು ಆರ್ಡ್ರ್ ಮಾಡಿದ್ಲು. ಅದು ಬೆಲ್ಟ್ ಆವಾಗೇ ಬಂತು, ಅದನ್ನು ಬಿಚ್ಚಿ ನೋಡ್ತಾ ಇದ್ದೆ. ತುಂಬ ಚೆನ್ನಾಗಿದೆ ಬೆಲ್ಟ್ ಇದು. ಸ್ವಲ್ಪ ನಮ್ಮ ಹುಡುಗಿ ಎಸ್ ಎಲ್ ಸಿ ಇರೋದ್ರಿಂದ ಹುಡುಗಿ ಬೆಲ್ಟ್ ಬೇಕು ಅಂತ ಆರ್ಡ್ರ್ ಮಾಡಿದ್ಲು ಅವಳು. ಅದನ್ನು ನೋಡ್ತಾ ಇದ್ದೆ ವೀಡಿಯೋದಲ್ಲಿ. ನೋಡಿ, ಈಗ ನಾನು ಅದು ಒಂದೂವರೆ ಇಂಚುಗೆ ಬಟ್ಟೆ ಕಟ್ ಮಾಡಿ ಇಟ್ಕೊಳ್ತೀನಿ. ಅದನ್ನೇ ಎರಡು ಫೋಲ್ಡಿಂಗ್ ಮಾಡಿ ಈ ಥರ ಅಟ್ಯಾಚ್ ಮಾಡ್ಕೊತೀನಿ. ಪೀಸ್ನ ಸೀದಾ ಇಟ್ಕೊಂಡು ಈ ಕಟ್ ಅಟ್ಯಾಚ್ ಪೀಸ್ನ ಉಲ್ಟಾ ಇಟ್ಕೊಂಡು ಅಟ್ಯಾಚ್ ಮಾಡ್ಕೊಳ್ತೀನಿ. ಮಾಡಿಕೊಂಡು ಅದಾದಮೇಲೆ ನಮಗೆ ಎಷ್ಟು ಸಣ್ಣ ಬೇಕೋ ಇಲ್ಲ ದಪ್ಪ ಬೇಕೋ ಒಂದು ಅರ್ಧ ಇಂಚಿಗಷ್ಟು ನಾನು ಮಾರ್ಕ್ ಮಾಡ್ಕೊಂಡು ಮಾರ್ಕ್ ಮಾಡ್ಕೊಳ್ಳಲ್ಲ, ಫೋಲ್ಡ್ ಮಾಡ್ಕೊತೀನಿ. ಫೋಲ್ಡ್ ಮಾಡಿಕೊಂಡು ನೋಡಿ, ಇದು ನಾರ್ಮಲ್ ಜಿಪ್ ಇದು. ಆ ಜಿಪ್ಪು ಸ್ವಲ್ಪ ಕಲರ್ ಸಿಗಲಿಲ್ಲ, ಅದಕ್ಕೆ ಈ ಕಲರಲ್ಲೇ ನೋಡಿ ಈ ಥರ ಡೈರೆಕ್ಟಾಗಿಟ್ಟು ಹಾಕ್ಕೊಳ್ತೀನಿ. ಜಿಪ್ಪು ಸಹ ತುಂಬ ಈಸಿಯಾಗಿ ಮಾಡ್ಬೋದು, ಕಷ್ಟ ಏನೂ ಇಲ್ಲ ಇದು. ಏನಂದರೆ ಫಸ್ಟು ಬಟ್ಟೆ ಅಟ್ಯಾಚ್ ಮಾಡ್ಕೊಂಡ್ಬಿಟ್ಟು ರೆಡಿ, ಅದ್ರ ಮೇಲೆ ಡೈರೆಕ್ಟಾಗಿ ಇಟ್ಕೊಳ್ಬೋದು. ನೋಡಿ, ಇದು ಫ್ರಂಟ್ ಮಾರ್ಕು, ಇದ್ರು ಫ್ರಂಟ್ ಮಾರ್ಕ್ ಮಾಡ್ಕೊಂಡಿದ್ದೆ ನೆಕ್ಕು ಮಾರ್ಕ್ ಮಾಡ್ಕೊಂಡು ಅದನ್ನು ಕಟ್ ಮಾಡಿಕೊಂಡೆ. ಕಟ್ ಮಾಡಿಕೊಂಡು ಕ್ರಾಸ್ ಪೀಸ್ ಬೇಕಿತ್ತು ಒಂದು ಸ್ವಲ್ಪ, ಲೈನಿಂಗ್ ಪೀಸೇ ಮಿಕ್ಕಿತ್ತಲ್ವ, ಅದನ್ನೇ ಕ್ರಾಸ್ ಪೀಸಿಗೆ ಕಟ್ ಮಾಡ್ಕೊಳ್ತಾ ಇದ್ದೀನಿ ನಾನು ಇವಾಗ. ಇದನ್ನು ನೋಡಿ, ಇದು ಇದು ಬ್ಯಾಕ್ಗೆ ಮತ್ತು ಸ್ಲೀವ್ ಬ್ಯಾಕಿಗೆ ಫ್ರಂಟ್ ನೆಕ್ಕಿಗೆ ಬೇಕಾಗಿತ್ತು. ಅದಕ್ಕೆ ಒಂದು ಸ್ವಲ್ಪ ದೊಡ್ಡದಾಗೆ ಕಟ್ ಮಾಡಿಕೊಂಡು ಒಂದೂವರೆ ಇಂಚಷ್ಟು ಅಗಲ ಕಟ್ ಮಾಡಿಕೊಂಡು ಅದನ್ನು ಎರಡು ಫೋಲ್ಡಿಂಗ್ ಮಾಡ್ಕೊಳ್ತೀನಿ ನಾನು. ಇದನ್ನು ಡೈರೆಕ್ಟಾಗಿ ಇಡ್ತೀನಿ ಅಂದರೆ ಸ್ವಲ್ಪ ರಿಂಕಲ್ಸು ಆ ಥರ ಬರ್ತದೆ. ನೋಡಿ, ಈ ಥರ ಫೋಲ್ಡಿಂಗ್ ಮಾಡಿ ಇಟ್ಕೊಳ್ಳೋದ್ರಿಂದ ಕ್ಲೀನಾಗಿ ನಾವು ಹೆಂಗೆ ಯಾವ ಥರ ಹೊಲಿತೀರೋ ಆ ಥರ ಹೊಲ್ಕೊಳ್ಬೋದು ಇದನ್ನು. ನೋಡಿ, ನಾನು ಜಿಪ್ ಅಟ್ಯಾಚಿಂಗ್ ಮಾಡಿದ್ನಲ್ಲ ಬ್ಯಾಕಲ್ಲಿ, ಅದನ್ನೇ ನೋಡಿ ಈ ಥರ ನಾನು ಅದ್ರ ಮೇಲೆ ಒಂದು ಕಿನಾರಿ ಸ್ಟಿಚಿಂಗ್ ಹಾಕ್ಕೊಳ್ತೀನಿ. ಇದಕ್ಕೆ ಕ್ಲೀನಾಗಿ ನ್ಯಾಚ್ ಹೊಡ್ಕೊಂಡು ಒಂದು ಸಣ್ಣದಾಗಿ ಪೈಪಿಂಗ್ ಬರೋ ಥರನೇ ಒಂದು ಹೊಲ್ಕೊತೀನಿ ನಾನು. ಅದು ಬಟ್ಟೆ ಫೋಲ್ಡಿಂಗು ಆಗಿರಬೇಕು, ಪೈಪಿಂಗು ಸಣ್ಣದಾಗಿ ಬಂದಿರಬೇಕು ಅನ್ನೋ ಥರ ಹೊಲ್ಕೊತೀನಿ. ನೋಡಿ, ನಾನು ಹಿಂದೆ ಪೀಸಿನ ಸ್ವಲ್ಪ ರಿಂಕಲ್ ಇಟ್ಕೊಂಡು ಹೊಲಿತೀನಿ. ಈ ಥರ ಹೊಲ್ಕೊಳೋದ್ರಿಂದ ನೆಕ್ಕು ನಮಗೆ ಅಗಲ ಏನಾದರೂ ಬಂತು ಅಂದರೆ ಈ ಥರ ಅವಾಯ್ಡ್ ಆಗುತ್ತೆ. ನೋಡಿ, ಇದು ಎರಡು ಸ್ಟಿಚಿಂಗ್ ಹಾಕ್ಕೊಳ್ತೀನಿ. ಸ್ಟಿಚಿಂಗ್ ಹಾಕ್ಕೊಂಡು ಕ್ಲೀನಾಗಿ ಅಟ್ಯಾಚ್ ಮಾಡ್ಕೊಳ್ತೀನಿ. ಇವಾಗ ಇದು ಇದು ಬ್ಯಾಕಲ್ಲಿ ಜಿಪ್ಪು ಆಗಿ ಅಟ್ಯಾಚ್ ಮಾಡಿದ್ನಲ್ವ ಲೈನಿಂಗ್ ಪೀಸ್ನ, ಅದನ್ನು ಕ್ಲೀನಾಗಿ ನಮಗೆ ಎಷ್ಟು ಸಣ್ಣ ಆಗುತ್ತೋ ಅಷ್ಟು ಸಣ್ಣದಾಗಿ ಫೋಲ್ಡಿಂಗ್ ಮಾಡಿ ಹೊಲ್ಕೊಳ್ತೀನಿ ನಾನಿದು. ಇದು ಕಲರು ಮೆರೂನ್ ಕಲರ್, ಇದು ಗೋಲ್ಡ್ ಫ್ಲವರ್ ಇದೆ, ಬುಟ್ಟಾಸು ದೊಡ್ಡ ದೊಡ್ಡ ಬುಟ್ಟಾಸ್ ಇದೆ ನೋಡಿ. ಸ್ಲೀವ್ ಎಲ್ಲನೂ ಲೈನಿಂಗ್ ಗಡ್ಡೆಲ್ಲ ಅಟ್ಯಾಚ್ ಮಾಡಿಕೊಂಡಿದ್ನಲ್ವ ನಾನು, ಅದು ಫಸ್ಟು ನೋಡ್ಕೊಳ್ತೀನಿ ಲೆಂತು ಕರೆಕ್ಟಾಗಿದೆಯಾ ಇಲ್ವಾ ಅಂತ ನೋಡಿಕೊಂಡು ನಾನು ಬ್ಲೌಸ್ ಆಗಲಿ ಡ್ರೆಸ್ ಆಗಲಿ ಗೌನ್ ಆಗಲಿ ಫಸ್ಟು ನಾನು ಅದನ್ನು ಸೆಂಟ್ರ್ ಪಾಯಿಂಟ್ ಇಟ್ಕೊಂಡ್ಬಿಟ್ಟು ಸ್ಲೀವ್ನು ಸೆಂಟ್ರ್ ಪಾಯಿಂಟು ಮತ್ತು ಫ್ರಂಟು ಬ್ಯಾಕ್ ಸೆಂಟ್ರ್ ಪಾಯಿಂಟ್ ಇಟ್ಕೊಂಡು ನೋಡಿಬಿಟ್ಟು ಆಮೇಲೆ ಸ್ಲೀವ್ ಅಟ್ಯಾಚಿಂಗ್ ಮಾಡ್ತೀನಿ. ಅಕಸ್ಮಾತ್ ಏನಾದರೂ ಎಕ್ಸ್ಟ್ರಾ ಇತ್ತು ಅಂತಂದರೆ ಸ್ವಲ್ಪ ಸ್ಟಾರ್ಟಿಂಗಲ್ಲಿ ಬಿಟ್ಬಿಡ್ತೀನಿ, ಇಲ್ಲ ಅಕಸ್ಮಾತ್ ಇನ್ನೂ ಕಮ್ಮಿ ಇತ್ತು ಅಂದರೆ ಅದು ಎಲ್ಲಿಗೆ ಅಡ್ಜಸ್ಟ್ ಆಗುತ್ತೋ ಅಲ್ಲೇ ಹೊಲ್ಕೊಳ್ತೀನಿ. ನೋಡಿ, ಇವಾಗ ಅದು ನಾನು ಮಾರ್ಕ್ ಮಾಡಿ ಇಟ್ಕೊಂಡಿದ್ದೆ ಸೈಡ್ ಫಿಟ್ಟಿಂಗಿಗೆ, ಅದ್ರ ಮೇಲೇ ಸ್ಟಿಚಿಂಗ್ ಹಾಕ್ಕೊಂಡು ಒಂದೆರಡು ಸ್ಟಿಚಿಂಗ್ ಹಾಕ್ಕೊಳ್ತೀನಿ ನಾನು ಇದನ್ನು. ಇದು ಆಯಿತು. ಇವಾಗ ಇನ್ನೊಂದು ಸೈಡು ಈ ಕಡೆ ಮಾರ್ಕ್ ಮಾರ್ಕ್ ಮಾಡಿಕೊಂಡು ಅಟ್ಯಾಚ್ ಮಾಡ್ತಾಯಿದ್ದೀನಿ ಇವಾಗ ಇದನ್ನು. ನೋಡಿ, ಇವಾಗೆಲ್ಲ ಹಿಂಗೆ ತುಂಬ ಬಾಡಿ ಎಲ್ಲ ಫುಲ್ಲು ರೆಡಿ ಆಯಿತು. ಇದು ತುಂಬ ಈಸಿ ಇದೆ, ಬೇಗ ಮಾಡ್ಕೊಳ್ಬೋದು. ಎಷ್ಟು ಬೇಗ ಆಗ್ಬಿಡ್ತು ಕೆಲಸ ಅಂದರೆ ತುಂಬ ಬೇಗನೆ ಮಾಡಿಬಿಟ್ಟೆ ಇದು. ಕಸ್ಟಮರ್ ಯಾರೂ ಅವಾಗ ಅಂಗಡಿಗೆ ಬಂದಿಲ್ಲ, ಅದಕ್ಕೆ ಬೇಗ ಮಾಡಿ ಇಟ್ಟೆ. ಮಾಡಿಟ್ಟಾದಮೇಲೆ ನಾನು ಅದೆಷ್ಟು ಲೆಂತ್ ಇದೆ ಅಂತ ನೋಡ್ಕೊಳ್ತಾ ಇದ್ದೆ. ಅದು ಸೊಂಟದ ಬಂದು ಮೂವತ್ತು ಮೂವತ್ತೇನೋ ಮೂವತ್ತೆರಡೇನೋ ಬರುತ್ತೆ ಅವ್ರದ್ದು. ನೋಡಿ, ಈ ಥರ ಒಂದೊಂದು ಇಂಚಿಗೆ ಡಾಟ್ ಇಟ್ಕೊಳ್ತೀನಿ ನಾನು. ಆಮೇಲೆ ಐರನ್ ಮಾಡ್ಕೊಳ್ತೀನಿ. ನಾನು ಫುಲ್ಲು ಎಲ್ಲ ರೆಡಿ ಆದಮೇಲೆ ಐರನ್ ಮಾಡ್ಕೊಳ್ತೀನಿ. ಇವರು ನನಗೆ ಶನಿವಾರ ತಂದು ಕೊಟ್ಟರು. ಸಂಡೇ ಕ್ಲೋಸ್ ಇರುತ್ತೆ ಅಂತ ಹೇಳಿದೆ. ನನಗೆ ಮಂಗಳವಾರ ಬೇಕು ಅಂತಂದರು. ನಾನು ಅಮೌಂಟ್ ಇಷ್ಟು ಅಂತ ಹೇಳಿದೆ ಅವರಿಗೆ. ಅವ್ರ ಅಮೌಂಟ್ ಅಷ್ಟು ಕೊಡಲಿಲ್ಲ, ಇನ್ನೂ ಸ್ವಲ್ಪ ಕಮ್ಮಿನೇ ಕೊಡ್ತೀನಿ ಅಂತಂದರು. ಸರಿ, ಇನ್ನೇನು ಮಾಡೋದು, ಕೇಳಿದಷ್ಟು ಕೊಡಲ್ವಲ್ಲ ಅಂದ್ಬಿಟ್ಟು ಸರಿ ಅಂದ್ಬಿಟ್ಟು ಈಸ್ಕೊಂಡು ಮಾಡಿದೆ ನಾನು. ಇವಾಗ ಅದನ್ನು ಅಷ್ಟು ನೋಡ್ತಾಯಿದ್ದೀನಿ, ಅದು ಬಾಡಿಗೂ ಅದಕ್ಕೂ ಕರೆಕ್ಟಾಗಿದೆಯಾ ಅಂತ ನೋಡಿಕೊಂಡು ಮಾಡ್ತಾಯಿದ್ದೀನಿ ಇವಾಗ ಇದನ್ನು. ಇದೆಲ್ಲ ಫುಲ್ಲು ರೆಡಿ ಆಯ್ತಿದು. ಇದು ನಾನು ಅಂದರೆ ಉಲ್ಟಾ ಇಟ್ಕೊಂಡು, ಒಳಗಡೆ ಸೀದಾ ಇರಬೇಕು, ಇದು ಉಲ್ಟಾ ಇರಬೇಕು. ಹಂಗೆ ಇಟ್ಕೊಂಡು ನಾನು ಇದನ್ನ ಹತ್ರ ಫೋಲ್ಡಿಂಗ್ ಮಾಡ್ಕೊಂಡ್ಬಿಡ್ತೀನಿ. ಫೋಲ್ಡಿಂಗ್ ಮಾಡ್ಕೊಂಡಿದ್ದೆ ಅಟ್ಯಾಚ್ ಹಾಗೆ ಮಾಡ್ಕೊತೀನಿ ಅಂದರೆ ಬಟ್ಟೆ ಎಲ್ಲ ಎಳೆಳೆ ಬಂದ್ಬಿಡುತ್ತೆ. ಮತ್ತು ಇಲ್ಲಾಂದರೆ ಅಟ್ಯಾಚಿಂಗ್ ಮಾಡಿಕೊಂಡು ಓವರ್ಲಾಕ್ ಮಾಡ್ಕೊಳ್ಬೋದು. ನಾನು ಓವರ್ಲಾಕ್ ಮಾಡಲ್ಲ, ಇದೇ ಥರನೇ ಫೋಲ್ಡಿಂಗ್ ಮಾಡ್ಕೊಂಡ್ಬಿಡ್ತೀನಿ. ಇದು ಸ್ವಲ್ಪ ಒಳಗಡೆ ಲೈನಿಂಗ್ ಅಟ್ಯಾಚ್ ಮಾಡಬೇಕಿತ್ತು, ಅದಕ್ಕೆ ಒಂದು ಸ್ವಲ್ಪ ಅದು ಶೇಪ್ ತಕ್ಕೊಂಡು ಮಾಡ್ಕೊಳ್ತಾ ಇದ್ದೀನಿ. ನಾನು ಸ ಸೇಮ್ ಇದೇ ಥರನೇ ಮಾಡ್ಕೊಳ್ತೀನಿ ನೋಡಿ. ಇದನ್ನು ಫೋಲ್ಡಿಂಗ್ ಮಾಡಿಕೊಂಡು ಅಟ್ಯಾಚ್ ಮಾಡ್ಕೊಂಡು ಬಿಡ್ತೀನಿ. ಇಲ್ಲಾಂದರೆ ಇದು ಸಹ ಎಳೆ ದಾರಗಳು ಬಿಟ್ಕೊಂಡು ಬಿಡುತ್ತೆ. ಈ ಥರ ಮಾಡ್ಕೊಳ್ಳೋದ್ರಿಂದ ನಮಗೆ ಓವರ್ಲಾಕ್ ಕೆಲಸ ತಪ್ಪುತ್ತೆ. ಇಲ್ಲಾಂದರೆ ಅಟ್ಯಾಚ್ ಮಾಡ್ಕೊಂಡು ಓವರ್ಲಾಕ್ ಮಾಡಿಕೊಂಡು ಆ ಥರ ಮಾಡೋಕ್ಕಾಗಲ್ಲ. ನೋಡಿ, ನಾನು ಇದನ್ನು ಸೆಂಟ್ರಿಗೆ ನ್ಯಾಚ್ ಹೊಡ್ಕೊಂಡಿದ್ದೆ, ಮತ್ತು ಬಾಡಿ ಪೀಸು ಮತ್ತು ಕೆಳಗಡೆ ಬಾಟಮ್ ಪೀಸು ಎರಡನ್ನೂ ನ್ಯಾಚ್ ಹೊಡ್ಕೊಂಡಿದ್ದೆ ನಾನು. ನ್ಯಾಚ್ ಹೊಡ್ಕೊಂಡು ಆ ಸೆಂಟ್ರಿಗೆ ಸೇರಿಸ್ಕೊಳ್ತಾ ಇದ್ದೀನಿ ನಾನು ಇದನ್ನು. ಅಕಸ್ಮಾತ್ ನಮಗೆ ಬಾಡಿದು ಏನಾದರೂ ಟೈಟ್ ಅಂದರೆ ಬಾಡಿ ಒಂದು ಸ್ವಲ್ಪ ಎಳ್ಕೊಳ್ಬೋದು. ಇಲ್ಲ ನಮಗೆ ಮೇಲುಗಡೆ ಇದು ಫ್ರಿಲ್ದು ಟೈಟು ಅಂತಂದರೆ ಅದನ್ನು ಸಹ ಸ್ವಲ್ಪ ಎಳ್ಕೊಂಡು ಅಡ್ಜಸ್ಟ್ ಮಾಡ್ಕೊಳ್ಬೋದು ಇದನ್ನು. ಆ ಥರ ನಾವು ಸ್ವಲ್ಪ ಕೆಲಸಗಳನ್ನ ಕಲ್ತ್ಕೊಳ್ಬೇಕಾಗತ್ತೆ. ಇಲ್ಲ ಇದೊಂಚೂರು ದೊಡ್ಡದಾಯಿತು, ಇದೊಂಚೂರು ಚಿಕ್ಕದಾಯಿತು ಅಂದರೆ ಬಿಚ್ಚಿ ಮಾಡೋದು ಸ್ವಲ್ಪ ಕೆಲಸ ರಿಸ್ಕ್ ಅನಿಸ್ಬಿಡುತ್ತೆ. ನೋಡಿ, ಈ ಥರ ಮಾಡ್ಕೊಳ್ಬೋದು. ನೋಡಿ, ಇದೊಂದು ಫುಲ್ಲು ಎಲ್ಲ ರೆಡಿ ಆಯ್ತು. ಇದು ಸ್ವಲ್ಪ ಅದು ಈ ಥರ ರೆಡಿ ಆಗಿದೆ. ಇದಕ್ಕೆ ನಾನು ಲೈನಿಂಗ್ ಅಟ್ಯಾಚ್ ಮಾಡ್ತೀನಿ. ಲೈನಿಂಗ್ ಅಟ್ಯಾಚಿಂಗ್ ಯಾವ ಥರ ಮಾಡ್ತೀನಿ ಅಂದರೆ, ಇದಕ್ಕೂ ಬಟ್ಟೆ ಏನು ಓವರ್ಲಾಕ್ ಮಾಡೋದು ಬೇಡ. ಇದೇನು ಮಾಡ್ತೀನಿ ನಾನು, ಬಾಡಿ ಪೀಸು ಒಳಗಡೆಯಿಂದ ಲೈನಿಂಗ್ ಅಟ್ಯಾಚ್ ಮಾಡ್ತೀನಿ. ಬಾಡಿ ಪೀಸಿಗೆ ಲೈನಿಂಗ್ ಅಟ್ಯಾಚ್ ಮಾಡಿ ಈ ಮೇಲುಗಡೆ ಕೆಳಗಡೆ ಫ್ರಿಲ್ ಬರುತ್ತಲ್ಲ, ಆ ಪೀಸು ಕಾಣಬೇಕು ನಮಗೆ. ಈ ಥರ ಅಟ್ಯಾಚ್ ಮಾಡೋದ್ರಿಂದ ನಮಗೆ ಇದು ಓವರ್ಲಾಕ್ ಮಾಡೋದು ತಪ್ಪುತ್ತೆ, ಮತ್ತು ದಾರಾನೂ ಎಳೆ ಎಳೆ ಬಿಟ್ಕೊಳ್ಳೋದು. ಅದು ಉಲ್ಟಾ ತಿರುಗಿದಾಗ ಅದು ಫುಲ್ಲು ಫಿನಿಶಿಂಗ್ ಆಗಿರುತ್ತೆ. ಆ ಥರ ಇರುತ್ತೆ ನೋಡಿ ಇದು. ನಾನು ಅದೊಂದು ಸ್ವಲ್ಪ ಬಟ್ಟೆ ಎಕ್ಸ್ಟ್ರಾ ಇತ್ತದು ಅಂದ್ಬಿಟ್ಟು ಅದಕ್ಕೆ ಅಲ್ಲಲ್ಲೂ ಒಂಚೂರು ಫ್ರಿಲ್ ಕೊಟ್ಕೊಂಡು ಮಾಡ್ತಾಯಿದ್ದೆ. ನೋಡಿ, ಇದೆಲ್ಲ ಫುಲ್ಲು ರೆಡಿ ಆಯಿತು. ಜಿಪ್ಪು ಗಿಪ್ಪು ಎಲ್ಲ ಹಾಕಿ ರೆಡಿ ಆಯಿತು. ನೋಡಿ, ಒಂಚೂರು ನೀವು ಕಚ್ಚೆ ಕಾಣಿಸಲ್ಲ, ನಿಮ್ಗೆ ತೋರಿಸ್ತಾ ಇದ್ದೀನಿ ನಾನು ಅದನ್ನು. ಕಚ್ಚೆ ಕಾಣಿಸಲ್ಲ, ಅದು ಫುಲ್ಲನ್ನು ಕವರ್ ಆಗುತ್ತೆ. ಇದು ಫುಲ್ಲು ಮತ್ತು ಬಾಟಮ್ ಕೆಳಗಡೆ ಸ್ವಲ್ಪ ದೊಡ್ಡದಾಗಿತ್ತು, ಅದಕ್ಕೇನು ಮಾಡಿದೆ, ಕ್ಲೀನಾಗಿ ಈ ಥರ ಫೋಲ್ಡಿಂಗ್ ಮಾಡಿಕೊಂಡು ಒಂದು ಸ್ಟಿಚಿಂಗ್ ಹಾಕ್ಕೊಳ್ತಾ ಇದ್ದೆ. ತುಂಬ ಈಸಿಯಾಗಿ ಮಾಡ್ಬೋದು ಹೊಸ್ದಾಗಿ ಕಲಿತಿರೋರು. ಈ ಥರ ಗೌನ್ಸು ಮನೇಲಿರ್ತಾವೆ, ಮನೇಲಿರುತ್ತಲ್ವ ಅಮ್ಮನ ಬಟ್ ಅಮ್ಮನ ಸೀರೆಗಳು ಅಥವಾ ನಮ್ಮ ಸೀರೆಗಳೇ ಆದ್ರೂ ಈ ಥರ ಮಾಡಿಕೊಂಡು ಹಾಕ್ಕೊಳ್ಬೋದು. ಇವಾಗೆಲ್ಲ ಹಳೆ ಬ ಹಳೆ ಸೀರೆಗಳಲ್ಲಿ ಈ ಥರ ಡಿಸೈನ್ಸ್ ಹೊಲ್ಸ್ಕೊಂಡು ಹಾಕ್ಕೊಳ್ತಾರೆ ನೋಡಿ. ಫುಲ್ಲು ಫಿನಿಶಿಂಗ್ ಆಗಿದೆ. ಯಾವ ಥರ ಬಂದಿದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನೋಡಿ, ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರ್ಯಾರು ಸಬ್ಸ್ಕ್ರೈಬ್ ಅಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.